ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಿಶ್ವವಿಖ್ಯಾತ mysore dasara ಮಹೋತ್ಸವ 2025 ಜಂಬೂ ಸವಾರಿಗೆ ಸಿದ್ಧವಾಗ್ತಾ ಇದೆ. ಕ್ಯಾಪ್ಟನ್ ಅಭಿಮನ್ಯು ಪಡೆ ಅರಮನೆ ಅಂಗಳದಲ್ಲಿ ಗಜಪಡೆಗೆ ನಿತ್ಯ ಭರ್ಜರಿ ಭೋಜನ. ಆನೆಗಳನ್ನ ಬಲಿಷ್ಠಗೊಳಿಸುವುದಕ್ಕೆ ಪೋಷಕಾಂಶ ಭರಿತ ಆಹಾರ, ವಿವಿಧ ಬಗೆಯ ಕಾಳುಗಳು, ತರಕಾರಿ, ಬೆಣ್ಣೆ ತುಂಬಿದ ಆಹಾರ, ಪ್ರತಿನಿತ್ಯ 2 ಬಾರಿ ಹಸಿರು ಕಾಳು, ಉದ್ದಿನ ಕಾಳು, ಕುಸ್ಲಕ್ಕಿ, ರಾಗಿ, ಗೋಧಿ, ಬೆಣ್ಣೆ, ತುಪ್ಪ ಎಲ್ಲ ಪೌಷ್ಟಿಕ ಆಹಾರವನ್ನು ನೀಡಲಾಗ್ತಾ ಇದೆ. ಬೆಳಗ್ಗೆ ಸಂಜೆ ತಾಲೀಮು ಮುಗಿಸಿ ಬಂದ ನಂತರ ಪೌಷ್ಟಿಕ ಆಹಾರವನ್ನು ನೀಡಲಾಗ್ತಾ ಇದೆ. ಗಂಡಾನೆಗಳಿಗೆ ಪ್ರತಿನಿತ್ಯ 750 ಕೆಜಿವರೆಗೆ ಆಹಾರವನ್ನು ನೀಡಲಾಗ್ತಾ ಇದೆ. ಇನ್ನು ಹೆಣ್ಣಾನೆಗಳಿಗೆ 500 ಕೆಜಿಯಿಂದ 550 ಕೆಜಿ ಆಹಾರ ನೀಡಲಾಗ್ತಾ ಇದೆ. ಆನೆಗಳಿಗೆ ಆಹಾರ ತಯಾರಿಸೋಕೆ ಅಡುಗೆ ಮನೆ ನಿರ್ಮಾಣ ಮಾಡಲಾಗಿದೆ. 400ರಿಂದ 500 ಕೆಜಿವರೆಗೆ ತೂಕ ಹೆಚ್ಚಿಸಿಕೊಳ್ಳಲಿವೆ ಆನೆಗಳು. ಇನ್ನು ಅಕ್ಟೋಬರ್ 2ರ ದಸರಾ ಮಹೋತ್ಸವಕ್ಕಾಗಿ ಆನೆಗಳಿಗೆ ವಿಶೇಷ ಆಹಾರ ಅಂದಾಜು 60ರಿಂದ 70 ಲಕ್ಷ ರೂಪಾಯಿ ಮೌಲ್ಯ ಅಂತ ಹೇಳಲಾಗ್ತಾ ಇದೆ. ಇನ್ನು ಡಿಸಿಎಫ್ ಪ್ರಭುಗೌಡ ನೇತೃತ್ವದಲ್ಲಿ ಮಾವುತರು ಕಾವಾಡಿಗಳ ಆರೈಕೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಮಾಡಲಾಗ್ತಾ ಇದೆ.
ನಾವು ಏನೇನು ಫುಡ್ ಕೊಡ್ತಾ ಇದೀವಿ ಡೈಲಿ ಮಾರ್ನಿಂಗ್ ಇಂದ ಕುತೂಹಲ ಇರುತ್ತೆ ಎಲ್ಲರಿಗೂ ಕೂಡ. ಸೊ ಹಾಗಾಗಿ ಮಾರ್ನಿಂಗ್ ಇಂದ ಈವ್ನಿಂಗ್ವರೆಗೂ ಒಂದು ಎಲಿಫೆಂಟ್ಸ್ಗೆ ಎಷ್ಟು ಫುಡ್ ಅನ್ನ ಕೊಡಬೇಕು, ಫಿಮೇಲ್ ಎಲಿಫೆಂಟ್ಸ್ಗೆ ಎಷ್ಟು ಕೊಡ್ತಾ ಇದೀವಿ, ಸೊ ಏನೇನು ಇಲ್ಲಿ ಸ್ಪೆಷಲ್ ಆಗಿ ಕೊಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ನಾವು ಇವತ್ತು ಡಿಸ್ಕಷನ್ ಮಾಡ್ತಾ ಇದ್ವಿ. ಏನಂದ್ರೆ ಮಾರ್ನಿಂಗ್ ನಾವು ಅರೌಂಡ್ ಬ್ರಾಂಚ್ ಪೌಡರ್ಸ್ ಅನ್ನ ತಗೊಂಡ್ರೆ ಸೊ 450ರಿಂದ 500 ಕೆಜಿ ಪರ್ ಎಲಿಫೆಂಟ್ಸ್ ಅನ್ನ ಡೈಲಿ ಕೊಡ್ತೀವಿ. ಆಮೇಲೆ ಗ್ರೀನ್ ಗ್ರಾಸಸ್ 175ರಿಂದ 200 ಕೆಜಿ ಕೊಡ್ತೀವಿ. ತದನಂತರ ಇದು ಭತ್ತದ ಹುಲ್ಲು ಮತ್ತು ಭತ್ತ ಅದನ್ನ ಸೇರಿಸಿ ಅದೊಂದು 20 to 25 kg ಇರುತ್ತೆ. ಸೊ ಭತ್ತ ಒಂದು 20 ಕೆಜಿ ಇರುತ್ತೆ. ಸೊ ಟೋಟಲ್ ಅದೊಂದು 35 to 40 kg ಕೊಡ್ತೀವಿ. ಆಮೇಲೆ ಕಾನ್ಸಂಟ್ರೇಟೆಡ್ ಫುಡ್ಡು ಮತ್ತು ವಿಶೇಷ ಆಹಾರ ಅಂತ ಏನು ಹೇಳ್ತೀವಲ್ಲ ಈಗ ಇದು ತಾವು ಏನೆಲ್ಲ ನೋಡಿದ್ರಿ ವಿಡಿಯೋದಲ್ಲಿ ಇರ್ಬೋದು ಅದನ್ನ. ಸೊ ಆ ಆಹಾರವನ್ನ ನಾವು 10ರಿಂದ 12 ಕೆಜಿ ಪರ್ ಡೇ ಕೊಡ್ತೀವಿ. ಸೊ ಈ ತರ ಮೇಲ್ ಎಲಿಫೆಂಟ್ಸ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ, ಫಿಮೇಲ್ ಎಲಿಫೆಂಟ್ಸ್ಗೆ ಸ್ವಲ್ಪ ಕಡಿಮೆ ಇರುತ್ತೆ.
ಏನೆಲ್ಲ ಎಲಿಮೆಂಟ್ಸ್ ಆ್ಯಡ್ ಮಾಡಿದೆ ಸರ್ ಇವತ್ತು ಕೊಟ್ಟರಲ್ಲ ಅದು?
ಇದರಲ್ಲಿ ಗ್ರೀನ್ ಗ್ರಾಮ್ ಇರುತ್ತೆ, ಹಾರ್ಸ್ ಗ್ರಾಮ್ ಇರುತ್ತೆ, ಬ್ಲಾಕ್ ಗ್ರಾಮ್ ಇರುತ್ತೆ, ಆಮೇಲೆ ಅದು ಏನು ಇದು ಇರುತ್ತೆ, ಯಾವ್ದದು ಬಾಯ್ಲ್ಡ್ ರೈಸ್ ಇರುತ್ತೆ, ಮತ್ತೆ ಉಪ್ಪು ಇರುತ್ತೆ, ತರಕಾರಿಗಳಿರ್ತಾವೆ, ಎಲ್ಲ ತರದ ತರಕಾರಿಗಳಿರುತ್ತೆ ಬಾಡಿನ ಕೂಲೆಂಟ್ ಮಾಡೋಕ್ಕೆ.
ಬಾಯ್ಲ್ಡ್ ರೈಸ್.
ಸೊ ಅದನ್ನೆಲ್ಲನೂ ಒಂದು 6 to 7 hours boil ಮಾಡ್ತೀವಿ. ಬಾಯ್ಲ್ ಮಾಡಿ ಅದನ್ನೆಲ್ಲ ಇದು ಕಿವಿಸಿ ಆಮೇಲೆ ತಿನ್ನಿಸ್ತಾರೆ ಅದಕ್ಕೆ.
ಎಲ್ಲ ಆನೆಗಳಿಗೂ ಒಂದೇ ಥರದ್ದು ಕೊಡ್ತಾರೆ ಅಥವಾ ಅದಕ್ಕೆ?
ಹೌದು, ಎಲ್ಲ ಆನೆಗಳಿಗೆ ಒಂದೇ ತರ ಇದು ಫುಡ್. ಈ ಕ್ವಾಂಟಿಟಿಲಿ ವೇರಿಯೇಷನ್ ಆಗುತ್ತೆ ಫಿಮೇಲ್ಗೆ ಮತ್ತೆ ಮೇಲ್ಗೆ. ಸೊ 10 to 12 kg ತಿಂದೇ ತಿನ್ನುತ್ತೆ ಎಲ್ಲ ಆನೆನೂ. ಅದು ಜಾಸ್ತಿನೂ ಕೊಡಲ್ಲ, ಯಾಕಂದ್ರೆ ಜಾಸ್ತಿ ಕೊಟ್ಟರೆ ಏನಾಗುತ್ತೆ ಅಂದ್ರೆ ಒಬೆಸಿಟಿ ಮತ್ತೆ ಫ್ಯಾಟ್ ಅಕ್ಯುಮುಲೇಷನ್ ಜಾಸ್ತಿ ಆಯ್ತು ಅಂದ್ರೆ ಸೊ ನಾವು ವಾಕ್ ಮಾಡ್ಸಕ್ಕಾಗಲ್ಲ ಅದನ್ನ. ಏನು ನಮ್ದು ಮೇನ್ ಇದು ಅಂತಂದ್ರೆ ಲಿಮಿಟೆಡ್ ಫುಡ್, ಅಂದ್ರೆ ಏನು ಇದ್ರದ್ದು ಅದಕ್ಕೆ ಎಷ್ಟು ಅವಶ್ಯಕತೆ ಇದೆ ಅದಕ್ಕೆ ಅಷ್ಟು ಫುಡ್ ಅನ್ನ ಕೊಟ್ಟು ಎಕ್ಸರ್ಸೈಸ್ ಮಾಡಿಸಿದ್ರೆ ಸ್ಟೆಮಿನಾ ಬಿಲ್ಟ್ ಆಗುತ್ತೆ. ಸೊ ಯಾಕಂದ್ರೆ daily 10 to 12 kilometers walk ಮಾಡ್ಬೇಕಾಗಿರೋದ್ರಿಂದ ಅಷ್ಟು ನಾವು ಇದನ್ನ ಕೊಡ್ಲೇಬೇಕಾಗುತ್ತೆ ಕಾನ್ಸಂಟ್ರೇಟ್ಸ್. ಈ ಸಲ ಏನು ಅಂತಂದ್ರೆ ಬೆಣ್ಣೆ ಕೊಡ್ತಾ ಇಲ್ಲ, ಯಾಕಂದ್ರೆ ಲಾಸ್ಟ್ ಟೈಮ್ 4 ಎಲಿಫೆಂಟ್ಸ್ ಅಷ್ಟೇ ಬೆಣ್ಣೆ ತಿಂತಾ ಇತ್ತು. ಸೊ ಆಮೇಲೆ ನಾವು we discuss ಇನ್ ಇದು ವೆಟರ್ನರಿ ಇದು ಎಲ್ಲ ಸೇರ್ಬಿಟ್ಟು ಒಂದು ಮೀಟಿಂಗ್ ಅಲ್ಲಿ ಮಾಡಿದಾಗ ಯಾವ ಕ್ಯಾಂಪ್ ಅಲ್ಲಿ ನಾವು ಬೆಣ್ಣೆ ಕೊಡ್ತಾ ಇಲ್ಲ. ಆಮೇಲೆ ಮೋರೋವರ್ ಇದು it's herb, ಇದು ಏನಂದ್ರೆ ವೆಜಿಟೇರಿಯನ್, ಎಲಿಫೆಂಟ್ ವೆಜಿಟೇರಿಯನ್. ಸೊ
ಅರಮನೆ ಅಂಗಳದಲ್ಲಿ ಫುಟ್ಬಾಲ್ ಆಡಿದ ದಸರಾ ಗಜಪಡೆ, ಫುಟ್ಬಾಲ್ ಆಡಿದ ಕ್ಯಾಪ್ಟನ್ ಅಭಿಮನ್ಯು ಮತ್ತು ಟೀಮ್ ಆನೆಗಳು ಫುಟ್ಬಾಲ್ ಆಡುವ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅರಮನೆಯ ಆವರಣದಲ್ಲಿ ಬೀಡು ಬಿಟ್ಟಿರುವ 9 ಆನೆಗಳು ತಾಲೀಮು ನಡೆಸಿ ವಿರಾಮದ ವೇಳೆ ಫುಟ್ಬಾಲ್ ಆಡಿವೆ ಗಜಪಡೆ. ಮಾವುತರು ಕಾಬಾಡಿಗಳ ಮಕ್ಕಳ ಜೊತೆಗೆ ಗಜಪಡೆಯು ಫುಟ್ಬಾಲ್ ಆಡಿರೋದು ಕಂಚನ್ ಸೇರಿದಂತೆ ಉಳಿದ ಆನೆಗಳಿಂದಲೂ ಕೂಡ ಫುಟ್ಬಾಲ್ ಅನ್ನ ಆಡಲಾಗಿದೆ. ಸೊ ತಾಲೀಮು ನಡೆಸಿ ಬ್ರೇಕ್ ಇತ್ತಲ್ಲ, ಆ ಬ್ರೇಕ್ ಅಲ್ಲಿ ಫುಟ್ಬಾಲ್ ಆಡಿರೋದು ಗಜಪಡೆಗಳು. ಮಾವುತರು ಕಾಬಾಡಿಗಳ ಮಕ್ಕಳು ಕೂಡ ಇದ್ರು. ಇದೇ ಸಂದರ್ಭದಲ್ಲಿ ಫುಟ್ಬಾಲ್ ಅನ್ನ ಆಡಲಾಗಿದೆ.
ಇದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇದೆ. ತಾಲಿ ಮುಗಿಸ್ಕೊಂಡ್ ಬಂದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇರೋದು. ಇದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇದೆ. ತಾಲಿ ಮುಗಿಸ್ಕೊಂಡ್ ಬಂದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇರೋದು. ಇದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇದೆ. ತಾಲಿ ಮುಗಿಸ್ಕೊಂಡ್ ಬಂದು ಫುಟ್ಬಾಲ್ ಆಡ್ತಾ ಇರೋದು.
ಎಸ್ ನೋಡಿ, ನೀವು ಗಮನಿಸ್ತಾ ಇರ್ಬೋದು, ಇದು ಮೈಸೂರಿನಲ್ಲಿ ದಸರಾ ಆನೆಗಳಿಗೆ ತಾಲೀಮು ಮಾಡಲಾಗ್ತಾ ಇದೆ, ತಾಲೀಮು ನಡೆಸಲಾಗ್ತಾ ಇದೆ.
ಇದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇದೆ.
ಸಂದರ್ಭದಲ್ಲಿ ಬ್ರೇಕ್ ಟೈಮಲ್ಲಿ ಅಲ್ಲಿನ ಮಾವುತರು ಹಾಗೆಯೇ ಕಾವಾಡಿಗಳ ಮಕ್ಕಳ ಜೊತೆಗೆ ಫುಟ್ಬಾಲನ್ನು ಆಡಲಾಗಿದೆ.
ತಾಲಿ ಮುಗಿಸ್ಕೊಂಡ್ ಬಂದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇರೋದು.
ಕಂಜನ್ ಆನೆ ಈ ಒಂದು ಫುಟ್ಬಾಲನ್ನು ಆಡಿರೋದು ಇದು ನೋಡೋರಿಗೆ ಕೂಡ ಬಹಳ ಖುಷಿ ತರಿಸುತ್ತೆ. ಯಾಕಂದರೆ ದಸರಾ ಹಬ್ಬದ ಹೈಲೈಟ್, ದಸರಾ ಹಬ್ಬ ಅಂತಂದರೆ ಎಲ್ರಿಗೂ ನೆನಪಾಗೋದೇನೆ ಆನೆಗಳು.
ಇದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇದೆ.
ಸೊ ಆನೆಗಳ ತಯಾರಿ ಹೇಗಿರುತ್ತೆ, ತಾಲೀಮು ಹೇಗೆ ನಡೆಯುತ್ತೆ, ಏನು ಊಟ ಮಾಡ್ತವೆ, ಎಷ್ಟು ಕೆಜಿ ಇದೆ, ಅಲಂಕಾರ ಹೇಗೆ ಮಾಡ್ತಾರೆ, ಪ್ರತಿ ಒಂದ್ರ ಬಗ್ಗೆಯೂ ಕೂಡ ಪ್ರತಿ ಒಬ್ಬರು ಉತ್ಸುಕರಾಗಿ ತಿಳ್ಕೋಬೇಕು ಅಂತ ಇರ್ತಾರೆ.
ತಾಲಿ ಮುಗಿಸ್ಕೊಂಡ್ ಬಂದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇರೋದು.
ಸೊ ಇದೇ ಸಂದರ್ಭದಲ್ಲಿ ಆನೆಯ ಈ ಫುಟ್ಬಾಲ್ ಆಟದ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಾ ಇದೆ.
ಇದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇದೆ. ತಾಲಿ ಮುಗಿಸ್ಕೊಂಡ್ ಬಂದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇರೋದು.
ಇದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇದೆ. ತಾಲಿ ಮುಗಿಸ್ಕೊಂಡು ಬಂದು ಕಂಜನಾನೆ ಫುಟ್ಬಾಲ್ ಆಡ್ತಾ ಇರೋದು.